ಹಾಯ್ ಫ್ರೆಂಡ್ಸ್, ನಾನು ಶ್ರೀನಿವಾಸ್. ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ಆ ಟಾಪಿಕ್ ಯಾವ್ದನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿರ್ತೀವಿ. ಅದೇನಂತ ಅಂದರೆ Black Money ಮತ್ತು ವೈಟ್ ಮನಿ. ಈಗ Black Money ಅಂದ್ರೇನು, ವೈಟ್ ಮನಿ ಅಂದ್ರೇನು, ತುಂಬ ವ್ಯತ್ಯಾಸ ಗೊತ್ತಿರಲ್ಲ. ಸುಮ್ಮನೆ ಹಾಗೆ ಕ್ಯಾಶುವಲ್ ಆಗಿ ಮಾತಾಡ್ತಾ ಇರ್ತೀವಿ. ಅದೇನಪ್ಪ ಅಂತ ಅಂದರೆ, Black Money ಅಂದ್ರೇನು, ವೈಟ್ ಮನಿ ಅಂದ್ರೇನು? ವೈಟ್ ಮನಿ ಅಂದರೆ ಯಾವ ಹಣ ಅಂದರೆ, ಯಾವ ಹಣಕ್ಕೆ ನೀವು ಗೌರ್ಮೆಂಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಅದಕ್ಕೆ ಪ್ರಾಪರ್ ಆಗಿ ಟ್ಯಾಕ್ಸ್ ಕಟ್ಟಿದ್ರೆ ಆ ಹಣಕ್ಕೆ ವೈಟ್ ಮನಿ ಅಂತ ಹೇಳ್ತೀವಿ. ಯಾವುದು ಹಣಕ್ಕೆ ನೀವು ಟ್ಯಾಕ್ಸ್ ಕಟ್ಟಿರಲ್ವೋ ಆ ಹಣಕ್ಕೆ ನಾವು Black Money ಅಂತೀವಿ. ಆ ಟ್ಯಾಕ್ಸ್ ಯಾವುದು ಅಂದರೆ, ನಾರ್ಮಲ್ ಆಗಿ ಎರಡು ಥರ ಟ್ಯಾಕ್ಸ್ ಇರುತ್ತೆ. ಒಂದು ಡೈರೆಕ್ಟ್ ಟ್ಯಾಕ್ಸ್ ಮತ್ತು ಇಂಡೈರೆಕ್ಟ್ ಟ್ಯಾಕ್ಸ್. ಡೈರೆಕ್ಟ್ ಟ್ಯಾಕ್ಸ್ ಅಂತ ಅಂದರೆ ನೀವು ನೇರವಾಗಿ ಟ್ಯಾಕ್ಸ್ ಕಟ್ಟೋದು. ಇಂಡೈರೆಕ್ಟ್ ಟ್ಯಾಕ್ಸ್ ಅಂದ್ರೆ ನೀವು GST ಎಲ್ಲ ಕಟ್ತೀರಲ್ಲ, ಅದು ಇಂಡೈರೆಕ್ಟ್. ಈ ಇಂಡೈರೆಕ್ಟ್ ಟ್ಯಾಕ್ಸ್ ಇದ್ರಲ್ಲಿ ಬರೋಲ್ಲ. ನೀವು ಇಲ್ಲಿ ಬರೋದೇನು ಅಂತ ಅಂದ್ರೆ, Black Money ಅಂತ ಕನ್ಸೆಪ್ಟ್ನಲ್ಲಿ ನೀವು ಯಾವ ಹಣಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ವೋ ಆ ಹಣಕ್ಕೆ Black Money ಅಂತ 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 ಹೇಳಿದೆ. ಅಂದ್ರೆ ಒಂದು ಎಕ್ಸಾಂಪಲ್ ಅಲ್ಲಿ ಹೇಳಬೇಕು ಅಂದ್ರೆ, ನೀವು ಕಳೆದ ವರ್ಷ ಅಂದ್ರೆ 2024-25ರಲ್ಲಿ ಅಸ್ಯೂಮ್ ನೀವು ಒಂದು 5 ಕೋಟಿ ರೂಪಾಯಿ ಆದಾಯ ಗಳಿಸಿದ್ದೀರ. ನೀವು income tax return ITR file ಮಾಡುವಾಗ ನೀವೇನಾದರೂ ಫಾರ್ ಎಕ್ಸಾಂಪಲ್ 1 ಕೋಟಿಗೆ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡಿದ್ದೀರಾ ಅಂದ್ರೆ, ಇನ್ನು 4 ಕೋಟಿ ರೂಪಾಯಿ ಏನಾಯಿತು? ಅದು ಅನ್ಅಕೌಂಟ್ ಪಾರ್ಟಲ್ಲಿ ಬರುತ್ತೆ. ಅನ್ಅಕೌಂಟ್ ಪಾರ್ಟ್ದು ನೀವು ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ನೀವು ಗೋಲ್ಡ್ ತೊಗೊಂಡಿರ್ಬೋದು, ಅಥವಾ ನಿಮ್ಮ ಡ್ರೈವರ್ ಹೆಸರಿಗೆ ಅಥವಾ ನಿಮ್ಮ ರಿಲೇಟಿವ್ ಹೆಸರಿಗೆ ಪ್ರಾಪರ್ಟಿ ಏನಾದರೂ ಮಾಡಿದರೆ ಅದು ಯಾವ ಕೆಟಗರಿನಲ್ಲಿ ಹೋಗುತ್ತೆ ಅಂದರೆ Black Money ಕೆಟಗರಿನಲ್ಲಿ ಹೋಗುತ್ತೆ. ಈಗ Black Money ಕೆಟಗರಿನಲ್ಲಿ ಹೋದರೆ ಏನಾಗುತ್ತೆ, ನಿಮಗೆ ಕಾನ್ಸಿಕ್ವೆನ್ಸಸ್ ಏನಾಗುತ್ತೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಇವಾಗ ಅದಕ್ಕಿಂತ ಮುಂಚೆ ನಮ್ಮ ಇಂಡಿಯಾದ ಟ್ಯಾಕ್ಸ್ ಸ್ಟ್ರಕ್ಚರ್ ಹೇಗಿದೆ ಅಂತ ಹೇಳಿ ಸ್ವಲ್ಪ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳ್ಕೊಳ್ಳಿ. ಇವಾಗ 1971-72ನಲ್ಲಿ ನಮ್ಮ ಹೈಯೆಸ್ಟ್ ಪೀಕ್ ಟ್ಯಾಕ್ಸ್ ಸ್ಟ್ರಕ್ಚರ್ ಬಂದಿತ್ತು. 93.5% ರೇಟ್ ಆಫ್ ಟ್ಯಾಕ್ಸ್ ಇತ್ತು. ಇದು ತುಂಬ ಹೈ ಆಗುತ್ತೆ. ಇನ್ಫ್ಯಾಕ್ಟ್ ಇದು ಎಷ್ಟು ಹೈ ಟ್ಯಾಕ್ಸ್ ಅಂದರೆ ಇದನ್ನ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ. ಇವಾಗ 1942, 43 ಹಾಗೆಲ್ಲ ಪೀಕ್ ಇನ್ಕಮ್ ಟ್ಯಾಕ್ಸ್ ಇತ್ತು, ತುಂಬ ಇತ್ತು ಇನ್ಕಮ್ ಟ್ಯಾಕ್ಸ್, 92, 93% ಎಲ್ಲ. ಯಾಕೆ ಇರ್ತಿತ್ತು ಅಂತ ಅಂದರೆ ಬ್ರಿಟಿಷ್ನವ್ರದ್ದು ಒಂದೇ ಒಂದು ಉದ್ದೇಶ, ಇವಾಗ ಟ್ಯಾಕ್ಸ್ ಕಟ್ಟಿದ್ರೆ, ಇಷ್ಟೊಂದು ಟ್ಯಾಕ್ಸ್ ಕಟ್ಟಿದ್ರೆ ಖಂಡಿತವಾಗಿ ಯಾವ ಬಿಸ್ನೆಸ್ ಮ್ಯಾನು ಮೇಲ್ ಬರ್ಲಿಕ್ಕೆ ಬರಲ್ಲ, ಅವ್ನು ಬರ್ಬಾದಾಗಿ ಹೋಗ್ತಾನೆ. ಹಾಗಾದ್ರೂ ಆಗಿ ನಮ್ಮ ದೇಶ, ಈ ದೇಶನ ನಮ್ಮ ಕಂಟ್ರೋಲ್ನಲ್ಲಿ ಇಟ್ಕೋಬಹುದು ಅಂತ. ಹಾಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಇವ್ರು ಟ್ಯಾಕ್ಸ್ ಎವೇಷನ್ ಬರ್ತಾರೆ, ಇವರು ಕೂಡ ಮತ್ತೆ ಅಗೇನ್ ನಮ್ಮ ಕಂಟ್ರೋಲ್ನಲ್ಲೇ ಇರ್ತಾರೆ ಅಂತ ಒಂದು ಉದ್ದೇಶದಿಂದ heavy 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 tax ಸ್ಟ್ರಕ್ಚರ್ನ ಬ್ರಿಟಿಷ್ನವ್ರು ಮಾಡಿದ್ರು. ಬಟ್ 1971, 72ನಲ್ಲಿ ಅಚಾನಕ್ಕಾಗಿ ಒಂದು ಅಲ್ಟ್ರಾ ಸೋಷಿಯಲಿಸ್ಟಿಕ್ ಟ್ಯಾಕ್ಸ್ ಸಿಸ್ಟಮ್ ಬಂತು. ಅದರಲ್ಲಿ ಏನಂದ್ರೆ 90 ಪೀಕ್ ಟ್ಯಾಕ್ಸ್ ಸ್ಲ್ಯಾಬ್ ಎಷ್ಟಪ್ಪ ಇತ್ತಪ್ಪ ಅಂದ್ರೆ 93.5%. ಇದು ನಿಜವಾಗ್ಲೂ ಬಿಯಾಂಡ್ your imagination. ಹಾಗೆ 92 to 9, sorry, 72 to 75, 1972 ಇಂದ 1975ವರೆಗೂ ಪೀಕ್ ಟ್ಯಾಕ್ಸ್ ಸ್ಟ್ರಕ್ಚರ್ ಎಷ್ಟಿತ್ತಪ್ಪ ಅಂದರೆ 97.75%. ನೀವು ಬಿಲೀವ್ ಮಾಡ್ತೀರೋ ಇಲ್ಲೋ, 97.75% ಟ್ಯಾಕ್ಸ್ ಇತ್ತು. ಅಂದರೆ ನೀವು 1 ಕೋಟಿ ರೂಪಾಯಿ ಅರ್ನ್ ಮಾಡಿದರೆ ನಿಮಗೆ ಟ್ಯಾಕ್ಸ್ ಕಟ್ಟಿ ನಿಮಗೆ ಉಳಿತಿರೋ ಹಣ ಎಷ್ಟು ಅಂದರೆ 2 ಕೋಟಿ 25 ಲಕ್ಷ ಮಾತ್ರ. ಅಂದರೆ 97,75,000 ರೂಪಾಯಿ ನೀವು ಟ್ಯಾಕ್ಸ್ ರೂಪದಲ್ಲಿ ಕೊಡಬೇಕಾಗಿತ್ತು. ಸೊ ಇದೆಲ್ಲ ಏನು ಅಂತ ಅಂದರೆ ಸ್ವಲ್ಪ ಎಕ್ಸ್ಟ್ರೀಮ್ ಎಲೈಟ್ ಇನ್ಕಮ್ ಇರೋರಿಗೆ ಕಡಿವಾಣ ಹಾಕ್ಲಿಕ್ಕೆ ಅಂತ ಹೇಳಿ ಮಾಡಿ, ಅವಾಗ ಎಮರ್ಜೆನ್ಸಿ ಕೂಡ ಇತ್ತು. ಸೊ ಇಷ್ಟೊಂದು ಟ್ಯಾಕ್ಸ್ ಸ್ಲ್ಯಾಬ್ ಇರೋದು ಇವಾಗ ಕಡಿಮೆ ಆಗಿ ಕಡಿಮೆ ಆಗಿ ಕಡಿಮೆ ಆಗಿ ಕಡಿಮೆ ಆಗಿ ಇವಾಗ ಟ್ಯಾಕ್ಸ್ ಸ್ಟ್ರಕ್ಚರ್ ಎಷ್ಟಿದೆ ಅಂದರೆ ಇಂಡಿವಿಜುವಲ್ಸಿಗೆ ಅರೌಂಡ್ 30% ಟ್ಯಾಕ್ಸ್ ಸ್ಲ್ಯಾಬ್ಸ್ ಇದೆ. ಸೊ ಅದು ಕೂಡ ಇವಾಗ 12 ಲಕ್ಷದವರೆಗೂ ಯಾವುದೂ ಇನ್ಕಮ್ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇಲ್ಲ. ಇವಾಗ 4ರಿಂದ 8 ಲಕ್ಷ 5%, 8ರಿಂದ 4, 8ರಿಂದ 12, 12ರಿಂದ 16, ಹಾಗೆ ಸ್ಲ್ಯಾಬ್ಸ್ ಹೆಚ್ಚಿಗೆ ಆಗ್ತಾ 24 ಲಕ್ಷದ ಮೇಲಾದರೆ ಟ್ಯಾಕ್ಸ್ ಸ್ಲ್ಯಾಬ್ಸ್ ಎಷ್ಟಿದೆ, 30%ವರೆಗೂ ಬಂದಿದೆ. ಸೊ ಇವಾಗ it's quite comfortable. ನಾನೊಂದು ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದರೆ ಇಂಡಿಯಾದ ಪಾಪ್ಯುಲೇಷನ್ ಸರಿ ಸುಮಾರು 135ರಿಂದ 140 ಕೋಟಿ ಇದೆ. ಆದರೆ ಟ್ಯಾಕ್ಸ್ ಕಟ್ಟೋರು ಸಂಖ್ಯೆ ಎಷ್ಟಿದೆ? 2013-14 ಫೈನಾನ್ಷಿಯಲ್ ಇಯರ್ ಪ್ರಕಾರ 5 ಕೋಟಿ 6 ಲಕ್ಷ ಜನ ಇದ್ರು ಮಾತ್ರ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋರು.
ಹಾಗೆ 23-24ನಲ್ಲಿ ಟ್ಯಾಕ್ಸ್ ಕಟ್ಟೋರ್ ಸಂಖ್ಯೆ ಎಷ್ಟಿತ್ತಪ್ಪ ಅಂದರೆ 8 ಕೋಟಿ 52 ಲಕ್ಷ. ಮತ್ತು ಕಳೆದ ಬಾರಿ 2024-25ನಲ್ಲಿ ಟ್ಯಾಕ್ಸ್ ಕಟ್ಟೋರ್ ಸಂಖ್ಯೆ ಎಷ್ಟಿದೆಯಪ್ಪ ಅಂದರೆ 9 ಕೋಟಿ 15 ಲಕ್ಷ ಜನ ರಿಟರ್ನ್ಸ್ ಫೈಲ್ ಮಾಡಿದ್ದಾರೆ. ಆದರೆ ಇಷ್ಟೊಂದು ಮಾಡಿದ್ದಾರೆ, 9 ಕೋಟಿ 15 ಲಕ್ಷನ ಮಾಡಿದ್ದಾರೆ. ಬಟ್ ಇದರಲ್ಲಿ 50% ಬಿಲೋ 5 ಲ್ಯಾಕ್ಸ್ ಮೇಲೆ ಇನ್ಕಮ್ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. Below 5 lakhs income tax returns file ಮಾಡಿದ್ದಾರೆ. ಸೊ ಎಫೆಕ್ಟಿವ್ ಆಗಿ ನಿಜವಾಗ್ಲೂ ಹೇಳ್ಬೇಕಂದ್ರೆ that total population compare ಮಾಡಿದರೆ 6ರಿಂದ 7% ಬರುತ್ತೆ. ಬಟ್ ಎಫೆಕ್ಟಿವ್ ಆಗಿ ಟ್ಯಾಕ್ಸಬಲ್ ಇನ್ಕಮ್ ಮೇಲೆ ಇನ್ಕಮ್ ಡಿಕ್ಲೇರ್ ಮಾಡಿರೋರ್ದು ಪರ್ಸೆಂಟೇಜ್ ನೋಡಿದರೆ it is about 3.6%. ಬರೀ ಕೇವಲ 3.6% ಮಾತ್ರ ಇನ್ಕಮ್ ಟ್ಯಾಕ್ಸ್ ಎಫೆಕ್ಟಿವ್ ಆಗಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡಿದವ್ರದ್ದು ಪಾಪ್ಯುಲೇಷನ್ ಇದೆ, 3.6%. ಆದರೆ ಅಮೆರಿಕದಲ್ಲಿ ಇದು 50%ಗಿಂತ ಹೆಚ್ಚಿಗೆ ಇದೆ. ಸೊ ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಹಾಗೆ ಒಂದ್ ಸ್ವಲ್ಪ ಕೆಲವೊಂದು ಇಂಪಾರ್ಟೆಂಟ್ ಅಂಡ್ ಇಂಟ್ರೆಸ್ಟಿಂಗ್ ಸ್ಟ್ಯಾಟಿಸ್ಟಿಕ್ಸ್ ಏನಪ್ಪಾ ಅಂದ್ರೆ, 2023-24ನಲ್ಲಿ 1 ಕೋಟಿ ಮೇಲೆ ಇನ್ಕಮ್ ಟ್ಯಾಕ್ಸ್ ಡಿಕ್ಲೇರ್ ಮಾಡೋದವರು, 1 ಕೋಟಿ ಇನ್ಕಮ್ ಮೇಲೆ ಡಿಕ್ಲೇರ್ ಮಾಡ್ಕೊಂಡಿರೋರ್ದು ರಿಟರ್ನ್ಸ್ ಎಷ್ಟಿದೆ ಅಂದ್ರೆ 3,40,000 ರಿಟರ್ನ್ಸ್ ಫೈಲ್ ಮಾಡಿದ್ದಾರೆ. ಹಾಗೆ 10 ಕೋಟಿ ಮೇಲೆ ಇನ್ಕಮ್ ಡಿಕ್ಲೇರ್ ಮಾಡಿದವ್ರದ್ದು ಬರೀ ಕೇವಲ 10,814 ರಿಟರ್ನ್ಸ್ ಮಾತ್ರ. ಹಾಗೆ 50 ಲಕ್ಷದ ಮೇಲೆ ಇನ್ಕಮ್ ಡಿಕ್ಲೇರ್ ಮಾಡಿರೋ ಪಾಪ್ಯುಲೇಷನ್ ಎಷ್ಟಿದೆ ನಮ್ಮ ಇಂಡಿಯಾದಲ್ಲಿ ಅಂದ್ರೆ ಕೇವಲ 0.07% ಮಾತ್ರ, 07%. ಸೊ ಈ 50 ಲಕ್ಷದ ಮೇಲೆ ಡಿಕ್ಲೇರ್ ಮಾಡಿದಾರಲ್ಲ, ಇವ್ರದ್ದು ಟೋಟಲ್ ಇನ್ಕಮ್ ಟ್ಯಾಕ್ಸಿಗೆನೆ 75% ಕಾಂಟ್ರಿಬ್ಯೂಷನ್ ಇವರೊಬ್ಬರದಿಂದನೇ ಮಾತ್ರ ಬರ್ತಾ ಇದೆ. ಸೊ ಈಗ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಕಪ್ಪು ಹಣ, Black Money ಅಂದ್ರೆ ಏನು? Black Money ಅಂದ್ರೆ ಈ ನಾ ಹೇಳಿದೆ ನಿಮಗೆ, ಇಷ್ಟೊಂದು ಜನ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇಲ್ಲ ಕೆಲವೊಬ್ರು ಅಂತ. ಯಾರ್ದು ಇನ್ಕಮ್ ಇದ್ದು ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ವೋ ಅವು ಹಣಕ್ಕೆ ನಾವು ಕಪ್ಪು ಹಣ, Black Money ಅಂತ ಹೇಳ್ತೀವಿ. Black Money ಇದ್ರೆ ಎಷ್ಟು ಟ್ಯಾಕ್ಸ್ ಇದೆ ಅಂದ್ರೆ ನಿಮಗೆ ಊಹಿಸ್ಲಿಕ್ಕೂ ಆಗಿಲ್ಲ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಸೆಕ್ಷನ್ 132 ಮತ್ತೆ 133 ಅಂತ, ಅದು ಇನ್ಕಮ್ ಟ್ಯಾಕ್ಸ್ ಅಲ್ಲಿ. ಇನ್ಕಮ್ ಟ್ಯಾಕ್ಸ್ನವರೇ ನಿಮ್ಮ ಹತ್ರ ಬಂದು ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ರೆ ನೀವು ಎಷ್ಟು ಪರ್ಸೆಂಟ್ ಟ್ಯಾಕ್ಸ್ ಕೊಡಬೇಕು ಅಂತ ಕೇಳಿದ್ರೆ ನಿಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಇದು ಬ್ರೀಫ್ ಇಂಟ್ರಡಕ್ಷನ್, ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಜಸ್ಟ್ ಬ್ರೀಫ್ ಇಂಟ್ರಡಕ್ಷನ್. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್. ಧನ್ಯವಾದಗಳು.